ಹೌದು, ನಾನು ಏನು ಕ್ಯಾಪ್ಟನ್ ಅಕ್ಟೋಬ್ ಅಕ್ಟೋಬರ್ ತಿಂಗಳಲ್ಲ, ಅದಕ್ಕಿಂತ ಒಂದೆರಡು ತಿಂಗಳ ಹಿಂದೆ, ಅಂದರೆ ಜೂನ್ ಜುಲೈ ತಿಂಗಳಲ್ಲಿ, ಜುಲೈ ಎಂಡು ಆಗಸ್ಟ್ ಟೈಮಲ್ಲಿ ಭೀಮ್ ಕ್ಯಾಪ್ಟನಿಗೆ ಮದ ಬಂದಿದ್ದ ನಾನು ನೋಡಿದ್ದೆ. ಅದು ಮೂಡಿಗೆರೆ ತಾಲೂಕು, ಅಲ್ಲೊಂದು ಹುಲಿ ಹಂದ್ಲು ಅಂತಿದೆ. ಹುಲಿ ಹಂದ್ಲು ಅಂದರೆ ಹುಲಿ ಹಂದ್ಲು ಅಂದರೆ ವರ್ಷದ ಎಲ್ಲ ಕಾಲದಲ್ಲೂ ಮಲೆನಾಡಲ್ಲಿ ಕೆಸರು ನೀರಿರೋ ಜಾಗಕ್ಕೆ ನಾವು ಹಂದಿಲು ಅಂತೀವಿ, ಹಂದ್ಲು ಅಂತೀವಿ. ಅದು ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಥರ ಕರೀತಾರೆ. ಅಲ್ಲಿ ಆ ಎಸ್ಟೇಟಲ್ಲಿ ನಾನು ನೋಡಿದಾಗ ಮದ ಸ್ಟಾರ್ಟ್ ಆಗಿತ್ತು. ಆಮೇಲೆ ರೋಡಲ್ಲಿ ಬಂದೊಂದು ಶೋ ಮಾಡಿದ. ಅದು ಮೂಡಿಗೆರೆ ಮತ್ತು ಬೇಲೂರು ಆ ಭಾಗದ ಚಿಕ್ಕನಹಳ್ಳಿ ಅಂತ ಇದೆ ಆ ಭಾಗದಲ್ಲಿ. ಆವಾಗ ಕಂಪ್ಲೀಟ್ ಮದ ಬರ್ತಾಯಿತ್ತು. ಅಂದರೆ July, August, September, October, November, November ಮುಗಿದ ಬಂತು ಡಿಸೆಂಬರ್, ಅಂದರೆ ಹೆಚ್ಚು ಕಡಿಮೆ ಆರು ತಿಂಗಳಾಗುತ್ತೆ. ಯಾವ ಆನೆಗೂ ಒಂದು ನಾಲ್ಕು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಜೋರಾಗಿರುತ್ತೆ ಮದ ಬರೋದು. ಅಲ್ಲಿ ಅಲ್ಲೊಂದು ಗ್ಲ್ಯಾಂಡ್ಸ್ ಅಂದರೆ ಒಂದು ಒಂದು ಗೆಡ್ಡೆ ಥರ ಇರ್ತದೆ, ಕಣ್ಣು ಮತ್ತು ಕಿವಿ ಮಧ್ಯದಲ್ಲಿ ಒಂದು ಹೋಲು, ಅದಕ್ಕೆ ಗ್ಲ್ಯಾಂಡ್ಸ್ ಅಂತಾರೆ. ಅದಕ್ಕೆ ಟೆಂಪರಲ್ ಗ್ಲ್ಯಾಂಡ್ಸ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಆನೆಗಳು ಮದ ಬರೋದು ಒಂದು ಪ್ರಕೃತಿಯ ನಿಯಮ, ಅದು ಸಂತಾನಾಭಿವೃದ್ಧಿಗೆ ಬರೋದು. ಅಷ್ಟೊತ್ತಿಗೆ ಐದು ನಾಲ್ಕರಿಂದ ಐದು ತಿಂಗಳಾದ ಕೂಡಲೇ ಕ್ಯಾಪ್ಟನ್ನಿನ ಮದ ಮಸ್ತಿ ಇಳಿದೋಗುತ್ತೆ. ಭೀಮ್ಗೆ ಮಸ್ತಿ ಬಂದಿರೋದು ಕೇವಲ ಇಪ್ಪತ್ತು ದಿವಸದ ಹಿಂದೆ. ಈಗ ಹದಿನಾರು ದಿವಸ ಆಯಿತು ಭಾನುವಾರಕ್ಕೆ ಭೀಮಿಗೆ, ಹದಿನಾರು ಹದಿನೇಳು ದಿವಸ ಆಯಿತು ಭೀಮಿಗೆ. ಭೀಮಾ ಕ್ಯಾಪ್ಟನ್ಗೆ ಅಂತ ಅಟ್ಯಾಕ್ ಮಾಡಿದಾಗ, ಕ್ಯಾಪ್ಟನ್ ಮರದ ಸೈಡಿಗೆ ಹೋದಾಗ ಭೀಮ ಭೀಮನ ಏಟು ಒಂದು ದೊಡ್ಡ ಒಂದು ನೀಲಗಿರಿ ಮರಕ್ಕೆ ಹೊಡೆದ್ ಹೊಡೆತ ಬಿತ್ತು. ಆವಾಗ ಕೋರೆ ಕೆಳಗೆ ಬಿದ್ದೋಯ್ತು. ಆಮೇಲೆ ಈಗ ಭೀಮಾ ಸಿಕ್ಕಾಪಟ್ಟೆ ಒಂಥರ ನಿರಾಶಾದಾಯಕ ಆಗಿದ್ದಾನೆ, ಕೋರೆ ಕಳ್ಕೊಂಡಿದ್ದ ಇದ್ದಾನೆ. ಮನುಷ್ಯರನ್ನ ಬಿಟ್ಟರೆ ಆನೆಗಳೇ ಆನೆಗಳು ದ್ವೇಷ ಸಾಧಿಸ್ತವೆ, ದ್ವೇಷ ತೀರಿಸ್ಕೊಂತವೆ. ಅಷ್ಟೇ ಅಲ್ಲ, ಭಾರೀ ದಿವಸ ಕೆಲವು ಮನಸ್ಸಲ್ಲಿ ಇಟ್ಕೊಂಡಿರ್ತವೆ. ಈಗ ಭೀಮ ಒಂದು ಉರಿಯ ಬೆಂಕಿ ಆದಂಗೆ ಆಗಿದ್ದಾನೆ. ಭೀಮಾ ಇನ್ನೊಂದು ಕೆಲವು ದಿವಸ ಮಾತ್ರ, ಈಗಾಗಲೇ ನಾನು ನಿನ್ನೆ ಹೋಗಿ ನೋಡಿದ ಪ್ರಕಾರ ಭೀಮಾ ಹೆಚ್ಚು ಕಡಿಮೆ ಎಲ್ಲ ವಾಸಿ ಆಗಿದೆ. ಆನೆಗಳು ಕಾದಾಡತ್ತಿಗೆ ಕೋರೆಗಳು ಮುಖ್ಯ ಅಲ್ಲ, ಎರಡು ಕಣ್ಣುಗಳ ಮಧ್ಯೆ ಸೊಂಡ್ಲಿಂದ ಸ್ವಲ್ಪ ಮೇಲೆ ಒಂದು ಎತ್ತರದ ಜಾಗ ಇರ್ತದೆ. ಅದು ಕಿವಿಯಿಂದ ಕೆಳಗೆ, ಕಣ್ಣಿಂದ ಸ್ವಲ್ಪ ಕೆಳಗೆ ಸೊಂಡ್ಲು ಮಧ್ಯೆ ಸೊಂಡ್ಲ ಹತ್ರ ಒಂಥರ ಎತ್ತರದ ಜಾಗ ಇರ್ತದೆ. ಅದಕ್ಕೆ ಡ್ಯಾಶ್ ಹೊಡ್ಕೊಂಡು ಅವು ಫೈಟ್ ಮಾಡೋದು. ಕೋರೆ ಕೋರೆ ಕೆಲವು ಟೈಮ್ ಮಾತ್ರ ಕೋರೆ ಕೋರೆ ಬಳಸೋದು. ಆ ಎತ್ತರದ ಜಾಗಕ್ಕೆ ಒಂದಕ್ಕೊಂದು ಗುದ್ದಾಡ್ತವೆ, ಇಲ್ಲ ತಿವಿದಾಡ್ ತಿವಿದಾಡೋದು. ಆಮೇಲೆ ಆಮೇಲೆ ನೀವು ಈಗ ಭೀಮಗೆ ಇನ್ನೂ ಮದ ಇನ್ನೂ ಏರ್ತಾ ಇರೋ ಸಮಯ ಕೇವಲ ಒಂದು, ನಾನು ಭೀಮಾ ಇಲ್ಲಿಗೆ ಎಂಟ್ರಾಗಕ್ಕಿಂತ ಮೊದಲು ಸುಮಾರು ಹದಿನಾ ಹದಿನೇಳು ದಿವಸಕ್ಕಿಂತ ಹಿಂದೆ, ಹದಿನೇಳು ಹದಿನೆಂಟು ದಿವಸಕ್ಕಿಂತ ಹಿಂದೆ ನಾನು ಭೀಮನ್ನ ಆಚಗೋಡ್ನಹಳ್ಳಿಯಲ್ಲಿ ಹೋಗಿ ಅದಕ್ಕಾಗಿ ಒಂದು ಸ್ಪೆಷಲ್ ಕ್ಯಾಮ್ರಾನು ತಗೊಂಡು ಹೋಗಿ ನಾನು ಆ ಅದನ್ನ ಓಪನ್ ಜಾಗಕ್ಕೆ ಬಂದಾಗ ಅದನ್ನ ನಾನು ಫೋಟೋ ತೆಗೆದು ಅದನ್ನ ಜೂಮ್ ಮಾಡಿ ನಾನು ಒಂದು ಲೇಖನವನ್ನು ಬರೆದಿದ್ದೆ ಅದ್ರ ಬಗ್ಗೆ. ಭೀಮನಿಗೆ ಈಗಾಗಲೇ ಮದ ಸ್ಟಾರ್ಟ್ ಆಗಿದೆ, ಕೆಲವೇ ದಿವಸದಲ್ಲಿ ಹೆಬ್ಬರ್ನಹಳ್ಳಿಗೆ ಹೋಗ್ತಾನೆ, ಅಲ್ಲಿ ಎರಡು ಮದಗಜಗಳ ಮಧ್ಯೆ ಭಾರಿ ಹೋರಾಟ ನಡೆಯುತ್ತೆ. ಅದ್ರ ಜೊತೆಗೆ ಇನ್ನೂ ಒಂದು ಆನೆ ಮದ ಬಂದು ನಿಂತಿದೆ, ಅದು ಜೂನಿಯರ್ ಕರಡಿ ಅಂತ. ಅದು ನಾವು ಹೇಳ್ದಂಗೆ ನಾನು ಒಬ್ಬ ಅಲ್ಲ, ಸಾಮಾನ್ಯಕ್ಕೆ ಅಲ್ಲೆಲ್ಲರೂ ಯೋಚನೆ ಮಾಡಿದಂಗೆ ಅದು ಏನಾಯಿತು ಅದೆಲ್ಲ ಆಯಿತು. ಅದು ಆಕಸ್ಮಿಕವಾಗಿ ಕೋರೆ ಏಟು, ಅದು ಅದು ನಮ್ಮ ಮಲೆನಾಡಲ್ಲಿ ಕೆಲವು ಸಾಫ್ಟ್ ವುಡ್ಗಳಿದ್ದಾವೆ, ಕೆಲವು ಮೆತ್ತನೆ ಮರಗಳು. ಅಂಥ ಮರಗಳಿಗೆಲ್ಲಾರ ಹೊಡೆದಿದ್ರೆ ಆ ಮರಗಳೇ ಏನಾರ ಒಂದು ಹೋಗ್ತಿತ್ತು ಕಿತ್ಕೊಂಡು ಬಿಟ್ಟರೆ ಕೋರೆ ಏನಾಗ್ತಿರ್ಲಿಲ್ಲ. ಇದು ನೀಲಗಿರಿ ಮರ ಸುಮಾರು ಒಂದು ಮೂವತ್ತು ನಲ್ವತ್ತು ವರ್ಷದ್ದು ದೊಡ್ಡ ಮರ, ಗಟ್ಟಿ ಮರ. ನೀಲಗಿರಿ ಮಠ ಮರಗಳು ಭಾರಿ ಗಟ್ಟಿ ಇರ್ತವೆ. ನೀಲಗಿರಿ ಮರಗಳ ಮೂಲ ಆಸ್ಟ್ರೇಲಿಯಾ. ಆಸ್ಟ್ರೇಲಿಯಾದ ಕೆಲವು ಡೆಸರ್ಟ್ ಏರಿಯಾದಲ್ಲಿ ನೀಲಗಿರಿ ಬೆಳೆಯೋದು. ಅದನ್ನ ಆ ನೀಲಗಿರಿ ಮರಗಳನ್ನ ತಂದು, ಆ ಮರಗಳನ್ನು ಗಿಡಗಳನ್ನು ತಂದು ಫಸ್ಟು ಊಟಿಯ ಆ ನೀಲಗಿರಿ ಜಾಗದಲ್ಲಿ ಫಸ್ಟ್ ನೆಡ್ತಾರೆ. ಹಾಗಾಗಿ ಆ ಹೆಸರು, ಅದೇ ಹೆಸರು ಆ ಮರಕ್ಕೆ ಬೀಳುತ್ತೆ, ನೀಲಗಿರಿ ನೀಲಗಿರಿ ಅಂತ. ಬಹುಶಃ ಯುಪ್ಟೋರಿಯಂ ಅಂತೆಲ್ಲ ಏನೋ ಇರು, ಇಲ್ಲ ಇನ್ನೇನೋ ಯೂಕ್ಲಿಪ್ ಫಸ್ಟ್ ಏನೋ ಇರ್ಬೋದು, ನನಗೆ ಗೊತ್ತಿಲ್ಲ ಅದು. ಅದೇನಾರು ಗೊತ್ತಿದ್ದರೂ ಗೊತ್ತಿಲ್ಲ ನನಗೆ, ಮರ್ತೋಗಿದೆ, ಇರಲಿ.
ಅದೇ ಕಮೆಂಟ್ ಮಾಡೋಕ್ಕೆ.
ಆ ಮರಗಳು ಭಾರಿ ಗಟ್ಟಿ. ಆಮೇಲೆ ಭೀಮನ ಕೋರೆ ಮುರಿದೋಯ್ತು. ಈಗ ಭೀಮಗೆ ಮದ ಬಂದು ಕೇವಲ ಒಂದು ಇಪ್ಪತ್ತ ಇಪ್ಪತ್ತೈದು ದಿವಸ ಆಗಿದೆ. ಇನ್ನೂ ಮೂರು ತಿಂಗಳು ಭೀಮಿಗೆ ಮದ ಇರ್ತದೆ, ಮೂರರಿಂದ ನಾಲ್ಕು ತಿಂಗಳು. ಅದು ಜಾಸ್ತಿ ಆಗ್ತಾ ಹೋಗ್ತದೆ. ಜೊತೆಗೆ ಭೀಮ ಈಗ ತುಂಬ ನೊಂದಿದ್ದಾನೆ. ಜೊತೆಗೆ ದಿನ ದಿನಾನೂ ಅದಕ್ಕೆ ಒಂದು ವಿರಹ ವೇದನೆನೂ ಶುರು ಆಗ್ತಿದೆ. ಆಮೇಲೆ ಮದ ಬಂದಾಗ ಆನೆಗಳಿಗೆ ಒಂದು ರೀತಿ ಈ ಡ್ರಗ್ಸ್ ತಿಂದರ ತಿಂದರಿರ್ತಾರಲ್ಲ ಆ ಥರನೋ ಇಲ್ಲ ಇನ್ನೇನು ಬೇರೆ ಥರ, ಆವಾಗ ನೋವು ಅಷ್ಟು ಗೊತ್ತಾಗಲ್ಲ. ಜೊತೆಗೆ ಕಾಫಿ ಬೀಜನೂ ತಿಂತಾ ಇರೋದ್ರಿಂದ ಅದರಲ್ಲಿ ಕೆಫಿನ್ ಇರೋದ್ರಿಂದ ಸ್ವಲ್ಪ ಅದು ಒಂದು ಕಿಕ್ ಕೊಡ್ತಾ ಉಂಟು. ಯಾಕೆಂದರೆ ಮನುಷ್ಯರಿಗೆ ಕಾಫಿ ಕುಡಿದ ಕೂಡಲೇ ಹೇಗೆ ಸ್ವಲ್ಪ ಶಕ್ತಿ ಬರ್ತದೆ, ಚೇತರಿಕೆ ಬರ್ತದೆ ಹಾಗೆ. ಈಗ ಭೀಮಗೆ ಇನ್ನಾಗಲೇ ಇನ್ನು ಕೆಲವೇ ದಿವಸದಲ್ಲಿ ಭೀಮ ಮತ್ತೆ ಹೋಗ್ತಾನೆ. ಅಷ್ಟೊತ್ತಿಗೆ ಐದು ತಿಂಗಳು ಆರು ತಿಂಗಳಾಗಿರ್ತದೆ. ಆ ಕ್ಯಾಪ್ಟನಿಗೆ ಮದ ಇಳಿದೋಗಿರ್ತದೆ. ಭೀಮನ ಬರುವಿಕೆ ಇಲ್ಲ ಭೀಮನ ಆ ಆ ಮಸ್ತಿ ಬಂದು ಇಳಿತಿರೋ ದ್ರವದ ಸ್ಮೆಲ್ ಉಂಟಲ್ಲ, ನಮ್ಮಲ್ಲೆಲ್ಲ ನಾವು ಮಲೆನಾಡಲ್ಲಿ ಸಿಂಡು ಅಂತೀವಿ, ಆ ಸಿಂಡಿಗೆ ಕ್ಯಾಪ್ಟನ್ ಕಂಪ್ಲೀಟ್ ಗು ಗುಂಪು ಬಿಟ್ಟು ಅಲ್ಲಿಂದ ಹೋಗೋ ಚಾನ್ಸ್ ಇದೆ. ಯಾಕೆಂದ್ರೆ ಮದ ಬಂದ ಆನೆಗಳಿಗೆ ಆನೆಗಳು ಬಂದಾಗ ಮದ ಇಲ್ಲದ ಆನೆಗಳು ಅಲ್ಲಿಂದ ಜಾಗ ಖಾಲಿ ಮಾಡ್ತವೆ. ಫೈಟ್ ಆದರೆ ಇನ್ನೂ ಭಯಂಕರ ಒಂದು ಘನಘೋರ ಫೈಟ್ ಆಗೋ ಚಾನ್ಸ್ ಇದೆ. ಯಾಕೆಂದರೆ ಭೀಮನ್ ಸಿಂಗಲ್ ಕೋರೆ ಸಿಂಗಲ್ ಕೋರೆ ಹೊಡೆತಗಳು ಜಾಸ್ತಿ ಬೀಳ್ತದೆ ಪೆಟ್ಟು ಡಬಲ್ ಕೋರೆ ಹೊಡೆತಕ್ಕಿಂತ. ಆಮೇಲೆ ಭೀಮನ್ ಗಾಯ ಅಲ್ಲಿ ಕೆಳಗಡೆ ವಾಸಿ ಆಗ್ಬಿಟ್ರೆ ಅದು ಏನಿದ್ರು ಕೋರೆ ಕೋರೆ ಹೊಡೆದಾಟ ಅಲ್ಲ, ಅದು ಒಂದೊಂದ್ಸತಿ ಕೋರೆ ಕೋರೆಗಳು ತಡ ತಡಿತವೆ ಬಿಟ್ಟರೆ ಆ ಸೊಂಡ್ಲು, ಅದೇ ಹೇಳಿದ್ನಲ್ಲ, ಕಣ್ಣಿನ ಮಧ್ಯ ಎಲ್ಲ ಆನೆಗಳಿಗೂ ಒಂದು ಎತ್ತರ ಜಾಗ ಇದೆ, ಅದು ಮೇಲಿರೋ ಕುಂಭಸ್ಥಳ ಅಲ್ಲ, ಕುಂಭಸ್ಥಳದಿಂದ ಕೆಳಗೆ ಡೌನ್ ಬಂದು ಮತ್ತೆ ಎರಡು ಕಣ್ಣು ಮಧ್ಯ ಒಂದು ಎತ್ತರದ ಜಾಗ ಇರ್ತದೆ. ಅಲ್ಲಿ ಆನೆಗಳು ಒಂದಕ್ಕೊಂದು ಡ್ಯಾಶ್ ಹೊಡ್ಕೊಂಡು ದೂಕಾಡೋದು, ಶಕ್ತಿ ಪ್ರದರ್ಶನ ಮಾಡೋದೇ ಆ ಜಾಗ. ಅದೇ ಜಾಗದಲ್ಲೇ ಆನೆಗಳು ಮರ ದೂಕೋದು ಅದೇ ಜಾಗದಲ್ಲಿ. ನೀವು ಮರನ ದೂಕಿ ಬೀಳಿಸ್ತಾ ಬೀಳ್ಸತ್ತಿಗೆ ನೀವು ನೋಡ್ಬೋದು, ಆನೆ ಆ ಜಾಗನೇ ಕೊಟ್ಟು ದೂಕ್ತಾ ಇರ್ತದೆ ಕೆಲವು ಟೈಮು. ಹಾಗಾಗಿ ಭೀಮಾ ಇನ್ನೊಂದು ಹದಿನೈದು ದಿವಸ ತಿಂಗಳಿಗೆ ಮತ್ತೆ ಆ ಕಡೆ ಹೋಗೇ ಹೋಗ್ತಾನೆ. ಆದರೆ ಫುಲ್ ವಾಸಿ ಆಗಬೇಕು. ಈಗಿರೋ ಜಾಗದಲ್ಲಿ ಭೀಮಗೆ ಅಂತ ಏನು ಹೇಳಿಕೆನ ಅಷ್ಟು ಆಹಾರ ಇಲ್ಲ. ಭೀಮ ಸುಮಾರು ಒಂದು ಐನೂರು ಸಾವಿರ ಕೆ ಜಿ ಕಡಿಮೆ ಇದ್ದಾನೆ. ಆದರೆ ಆ ರೊಚ್ಚು, ಆ ಪ್ರತೀಕಾರ ಅವೆಲ್ಲ ಇದೆ. ಜೊತೆಗೆ ವಿರಹ ವೇದನೆ ಬೇರೆ. ಮದ ಬಂದಿರೋದ್ರಿಂದ ಮದ ಬಂದ ಆನೆಗಳು ತುಂಬ ರ್ಯಾಶ್ ಆಗಿರ್ತವೆ. ಅವುಗಳ ಗುರಿ ಏನಿದ್ರು ಹೆಣ್ಣಾನೆ, ಇಲ್ಲ ಅದರ ಶತ್ರುಗಳನ್ನ ನಿರಂತರ ಹೋರಾಡೋದು. ಭೀಮ ಮತ್ತೆ ಹೋಗ್ತಾನೆ. ಅಷ್ಟೊತ್ತಿಗೆ ಅದು ಮದ ಇಳಿದಿರ್ತದೆ, ಅಲ್ಲಿಂದ ಬಹುಶಃ ಜಾಗ ಖಾಲಿ ಮಾಡೋ ಚಾನ್ಸ್ ಇದೆ. ಈಗಾಗಲೇ ಇವತ್ತೆಲ್ಲ ಆನೆಗಳು ಎಲ್ಲೆಲ್ಲೋ ಇದ್ದ ಆನೆಗಳೆಲ್ಲ ಬೆಳ್ಳವಾರ ಅನ್ನೋ ಒಂದು ಜಾಗದಲ್ಲಿ ಸೇರ್ಕೊಬಿಟ್ಟಿದ್ದು.
ಅದು ಇಡೀ ಆನೆಗಳು ಒಂದು ಮೂವತ್ತು ನಲ್ವತ್ತೈವತ್ತು ಆನೆಗಳು. ನನಗೀಗ ಬಂದ ಸುದ್ದಿ ಪ್ರಕಾರ ಆನೆಗಳಿಗೆಲ್ಲ ರೈತರು, ಪ್ಲಾಂಟರ್ಗಳು ಮತ್ತು ಫಾರೆಸ್ಟರೆಲ್ಲ ಸೇರಿ ಪಟಾಕಿ ಹಾಕಿ ಆನೆಗಳನ್ನ ಅಟ್ಟ ಅಟ್ಟಿ ಹೋಗ್ತಾ ಇದ್ದಾರೆ ಅಂತ. ಆದರೆ ಏನು ಬೇಲೂರು ಬೇಲೂರು ಬಾರ್ಡ್ರು, ಆಲೂರು, ಸಕಲೇಶ್ಪುರ ಆ ಭಾಗದಲ್ಲಿ ಏನು ಆನೆ ಇರೋ ಭಾಗದಲ್ಲಿ ಒಂದು ರಿಸರ್ವ್ ಫಾರೆಸ್ಟ್ ಅಂತ ಹೇಳ್ಕೊಂಡು ಒಂದು ಐವತ್ತು ನೂರು ಇನ್ನೂರು ಎಕರೆನೂ ಇಲ್ಲ. ಅದೇನಾರ ಕಾಡಿದ್ರೆ ಅಲ್ಲಿಂದ ಸುಮಾರು ಒಂದು ಇಪ್ಪತ್ತು ಹದಿನೈದು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಕಾನನಹಳ್ಳಿ ಫಾರೆಸ್ಟ್, ಅದು ಒಂದು ನೂರೈವತ್ತು ಇನ್ನೂರು ಎಕರೆ ಇರ್ಬೋದು ಅಷ್ಟೇ. ಹಾಗಾಗಿ ಅಲ್ಲಿ ಆನೆಗಳು ಒಂದು ಊರಿಂದ ಓಡಿಸಿದ್ರೆ ಒಂದು ಕಾಫಿ ತೋಟದಿಂದ ಓಡಿಸಿದ್ರೆ ಇನ್ನೊಂದು ಕಾಫಿ ತೋಟಕ್ಕೆ ಹೋಗಿ ನಿಲ್ಲ ವ್ಯವಸ್ಥೆ ಇರೋದು ಬಿಟ್ಟರೆ ಬೇರೆ ಕಡೆ ಹೋಗೋಕೆ ಅವಕಾಶ ಇಲ್ಲ. ಅದೇ ನಮ್ಮ ವೆಸ್ಟರ್ನ್ ಘಾಟಲ್ಲಾದರೆ ಬಾರ್ಡ್ರಲ್ಲಾದರೆ ಓಡಿಸಿದ ಕೂಡಲೇ ಆನೆಗಳು ಹೋಗಿ ವೆಸ್ಟರ್ನ್ ಘಾಟ್ ಒಳಗೆ ಓಡೋಗ್ತವೆ. ಅಲ್ಲಿ ಈಗಾಗಲೇ ಸುಮಾರು ಪಟಾಕಿಗಳು, ಭಾರಿ ಸದ್ದು, ಭಾರಿ ಗಲಾಟೆ ನಡೀತಾ ಇದೆ. ಇರಲಿ, ಯಾಕೆಂದರೆ ಕಾಫಿದು ಕಾಫಿ ಕುಯ್ಲು ಈಗ ಕಾಫಿಗೆ ಚಿನ್ನದ ಬೆಲೆ ಬಂದಿದೆ. ಭತ್ತ ಭತ್ತ ಬೆಳೆದರೆ ನಮ್ಮ ಜ ನಮ್ಮ ರೈತರು, ಆನೆಗಳು ಬದುಕಬೇಕು, ಮನುಷ್ಯರು ಬದುಕಬೇಕು, ಇಷ್ಟೆಲ್ಲ ಆಗಿದೆ. ಆದರೆ ಭೀಮಾ ಸ್ವಲ್ಪ ದಿವಸ ಮಾತ್ರ ಇನ್ನೂ ಮದ ಜಾಸ್ತಿ ಆಗ್ತದಕ್ಕೆ ಇನ್ನೂ ಒಂದು ತಿಂಗಳು ಆಗಿಲ್ಲ ಭೀಮಿಗೆ ಮದ ಬಂದು. ಅದಕ್ಕೆ ಮದ ಇಳಿಯೋ ಟೈಮಲ್ಲಿ ಇದಕ್ಕೆ ಮದ ಬಂದಿದೆ. ಹಾಗಾಗಿ ಮತ್ತೊಂದು ಹೋರಾಟ ನಡೀಬೋದು, ಇಲ್ಲ ಅಂದರೆ ಅದು ಒನ್ ಸೈಡ್ ಗೇಮ್ ಆಗ್ಬೋದು. ಯಾರೇ ಆಗಲಿ ಏನೇ ಆಗಲಿ ಎರಡು ಆನೆಗಳು ಬದುಕಬೇಕು, ಎಲ್ಲ ಆನೆಗಳು ಬದುಕಬೇಕು, ಮನುಷ್ಯರು ಬದುಕಬೇಕು. ಆದರೆ ನಿನ್ನೆ ಮಧ್ಯಾಹ್ನ ನನಗೊಂದು ಎರಡೂವರೆ ಗಂಟೆಯಲ್ಲಿ ಒಂದು ಫೋನ್ ಬಂತು. ಸಾಮಾನ್ಯ ಫೋನ್ ಎತ್ತೋದು ಕಡಿಮೆ, ಆದರೂ ಫೋನ್ ಬಂತು. ಯಾಕೋ ಎತ್ತಾನೆ ಫೋನು, ಪಿಕ್ ಮಾಡೋಣ ಅನ್ನಿಸ್ತು. ಮಾಡಿದ್ರೆ ಸಾರ್ ಅಂದರು. ಸಾರ್ ಅಂದು ಆ ದನಿ ಅವ್ರು ಮಾತಾಡೋ ಶೈಲಿ ಗೊತ್ತಾಯ್ತು ನನಗೆ, ಇದು ನಮ್ಮ ಏರಿಯಾದವರಲ್ಲ ಅಂತ. ಏನು ಅಂತ ಕೇಳಿದೆ, ನಾವು ಕೆರೆಕಟ್ಟೆ ಅಂತ. ಕೆರೆಕಟ್ಟೆ ಅಂದರೆ ಈ ಸುಮಾರು ಒಂದು ಇಪ್ಪತ್ತು ತಿಂಗಳ ಹಿಂದೆ
ನಾವು ಕ್ಯಾಪ್ಚರ್ಗೆ ಹೋಗಿದ್ವಲ್ಲ ಅದು ತಾನೇ?
ಶೃಂಗೇರಿ, ಹೌದು ಹೌದು, ಶೃಂಗೇರಿ ಭಾಗದಲ್ಲಿ ಏಕಕಾಲದಲ್ಲಿ ಒಂದೇ ಪ್ಲೇಸಲ್ಲಿ ಎರಡು ಜನನ ಸಾಯಿಸಿರಲ್ಲ, ಅಲ್ಲಿ ಆ ಊರಿನವರು ಕೆರೆಕಟ್ಟೆ ಫೋನ್ ಮಾಡಿದರು.
ಹಾಂ. ಹ್ಞೂ.
ಏ ಏನು ಏನು ಸಮಾಚಾರ, ಏನಾಯಿತು ಅಂದೆ. ಸಾರ್ ಇನ್ನೊಂದು ಆನೆ ಬಂದಿದೆ, ಅದು ದೊಡ್ಡ ಆನೆನೇ, ಅದು ನಾವು ಅದು ಈ ಆನೆ ಎಲ್ಲೆಲ್ಲಿ ಹೋಗಿತ್ತು ಅಲ್ಲೆಲ್ಲ ಹೋಗ್ತಾ ಇದೆ, ಬರ್ತಾ ಇದೆ, ಇಬ್ಬರನ್ನ ಸಾಯಿಸಿದ ಜಾಗದಲ್ಲೂ ಅಲ್ಲೂ ತಿರುಗ್ತಾ ಇದೆ ಆನೆ ಅಂದೆ. ನಾನೇನದಕ್ಕೆ ಫೋಟೋ ವಿಡಿಯೋ ಏನಾದ್ರು ಮಾಡಿರಾ ಅಂದೆ. ಇಲ್ಲ ಸರ್, ಅದು ಕಾಡಲ್ಲ, ಅದು ಕಾಡು. ಅದು ಕಾಡು ಅಂದರೆ ಅದು ಏನು ಕುದುರೆಮುಖ ಕಾಡಿದೆ, ಆ ಕಾಡೊಳಗೆ ಆ ಊರಿರೋದು. ಊರೊಳಗೆ ಏನು ಕಾಡಿಲ್ಲ, ಕಾಡೊಳಗೆ ಊರಿರೋದು. ಅದು ಆನೆದೇ ದಾರಿ, ಆನೆದೇ ಜಾಗ, ಹುಲಿಗಳದ್ದೇ ಜಾಗ. ಹಾಗಾಗಿ ಅಲ್ಲಿ ಅವ್ರದ್ದು ಒಂದು ರಸ್ತೆ, ಒಂದು ಐದಾರು ಮನೆ, ಅದ್ರ ಸುತ್ತ ಒಂದು ನೂರು ಮೀಟ್ರ್ ಬಿಟ್ಟರೆ ಮತ್ತೆ ಎಲ್ಲ ರಿಸರ್ವ್ ಫಾರೆಸ್ಟ್, ಮತ್ತೆ ಅದು ರಕ್ಷಿತ ಅರಣ್ಯ, ಅದು ನ್ಯಾಷನಲ್ ಪಾರ್ಕ್ ಅಂತ ಇನ್ನೇನು ಹೇಳ್ತಾರಲ್ಲ ಹಾಗೆ. ಹಾಗಾಗಿ ಅದು ಎಲ್ಲೋಯ್ತು ಅಂತ ಗೊತ್ತಿಲ್ಲ ಸರ್. ಅದು ಆನೆ ಬಂದು ಬರ್ತಾ ಇದೆ ಮನೆ ಹತ್ರ, ಅಲ್ಲೆಲ್ಲ ತಿರುಗಾಡ್ತಿದೆ ಅಂತ. ಆದರೆ ನನಗೆ ಒಂದು ಸ್ವಲ್ಪ ಅವತ್ತು ನಾನು ಅಲ್ಲಿ ಆ ಭಾಗದಲ್ಲಿ ಹೋದಾಗ ಏನು ಎಸ್ ಕೆ ಬಾರ್ಡ್ರ್ ಮತ್ತು ಆ ಕೆರೆಕಟ್ಟೆ ಮಧ್ಯ ಒಂದು ಏಳೆಂಟು ಕಿಲೋಮೀಟ್ರಲ್ಲಿ ಒಂದು ಲದ್ದಿ ಬಿದ್ದಿತ್ತು ಒಂದು ಕಡೆ, ಒಂದು ಸ್ವಲ್ಪ ಚಿಕ್ಕ ಲದ್ದಿ. ಈ ಲದ್ದಿ ಆ ಲದ್ದಿ ನಾನು ಎರಡನ್ನೂ ಹೋಲಿಕೆ ಮಾಡಿ ನೋಡಿದೆ. ಅವಾಗ ಬೇರೆ ಇನ್ನೊಂದು ಆನೆ ಇರ್ಬೋದು ಅನ್ನಿಸ್ತು. ಯಾರನ್ನ ಕೇಳಿದೆ, ಇಲ್ಲ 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 ಇದೊಂದೇ ಇದೊಂದೇ ಅಂದರು. ಈಗ ಒಂದು ಆನೆ ಖಾಲಿ ಆದ ಕೂಡಲೇ ಇನ್ನೊಂದು ಆನೆ ಬಂದು ಸೇರೋದು. ಆಮೇಲೆ ಒಂದು ಹುಲಿ, ಒಂದು ಗಂಡು ಹುಲಿ ಅಲ್ಲಿಂದ ಏನಾರು ಸತ್ತೋಗಿ ಇನ್ನೇನಾದ್ರು ಆದ್ರೆ ಇನ್ನೊಂದು ಹುಲಿ ಬಂದು ಆ ಸೇರೋದು. ಒಂದು ಹುಲಿ ಅಂದರೆ ಒಂದು ಹುಲಿದು ಸಾಮ್ರಾಜ್ಯ ನಲವತ್ತು ಚದರ ಕಿಲೋಮೀಟ್ರು. ಆಹಾರ ಜಾಸ್ತಿ ಸಿಕ್ಕಿದ್ರೆ ಅದರೊಂದು ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ಒಳಗೆ ಅದರ ಸಾಮ್ರಾಜ್ಯ ಇರುತ್ತೆ. ಆನೆಗಳಿಗೆ ಹಾಗಲ್ಲ. ಆನೆಗಳಿಗೆ ಒಂದು ಒಂದು ಆನೆಗೆ ಒಂದು ಸಾವಿರ ಚದುರ ಕಿಲೋಮೀಟ್ರು ಬೇಕದಕ್ಕೆ. ಕರ್ನಾಟಕದಲ್ಲಿ ಯಾವ ಕಾಡೂ ಇಲ್ಲ ಒಂದು ಸಾವಿರ ಚದರ ಕಿಲೋಮೀಟ್ರ್. ವೆಸ್ಟರ್ನ್ ಘಾಟ್ ಇದ್ದರೂ, ವೆಸ್ಟರ್ನ್ ಘಾಟಲ್ಲಿ ಇದ್ರೂ ವೆಸ್ಟರ್ನ್ ಘಾಟ್ ಕೇವಲ ಇರೋದು ಮಲೆನಾಡು ಭಾಗದಿಂದ ಸೌತ್ ಕೆನರಾವರೆಗೂ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರು. ಆಮೇಲೆ ಉದ್ದ ತುಂಬ ಇದೆ, ಆದರೆ ಆನೆಗಳಲ್ಲಿ ನಿಲ್ಲಲ್ಲ, ಕಷ್ಟ. ಮಳೆಗಾಲದಲ್ಲಿ ಹೆವಿ ಮಳೆ, ಮತ್ತು ತುಂಬ ಇಳಿಜಾರು, ಬೋರ್ಗೆರೆದು ಹರಿಯುವ ನದಿಗಳು ಮಳೆಗಾಲದಲ್ಲಿ ಆನೆಗಳಿಗೆ ದಾಟಕ್ಕೆ ಸಾಧ್ಯ ಆಗಲ್ಲ. ಹಂಗಾಗಿ ಒಂದು ಆನೆಗೆ ಒಂದು ಸಾವಿರ ಚದರ ಕಿಲೋಮೀಟರ್ ಬೇಕು. ಇಡೀ ಕರ್ನಾಟಕದಲ್ಲಿ ಒಂದು ಸಾವಿರ ಚದರ ಕಿಲೋಮೀಟರ್ ಇರೋ ಕಾಡು ಯಾವ್ದಾರ ಇದ್ದರೆ ನನಗೆ ಹೇಳಿ. ಹಾಗಾಗಿ ಆನೆಗಳಿಗೆ ಜಾಗ ಸಾಲ್ತಾ ಇಲ್ಲ. ಇಲ್ಲಿರುವ ಒಂದು ಇವ್ರ ಗಣತಿ ಪ್ರಕಾರ ಅದು ಎಷ್ಟು ಸತ್ಯ ಸುಳ್ಳು ಗೊತ್ತಿಲ್ಲ, ಆರು ಸಾವಿರ ಚಿಲ್ಲರೆ ಆನೆ ಇದ್ದಾವೆ ಅಂತ ಹೇಳ್ತಾರೆ. ಆರು ಸಾವಿರ ಚಿಲ್ಲರೆ ಆನೆಗಳಿಗೆ ಎಲ್ಲಿ ಜಾಗ ಎಲ್ಲಿದೆ? ಜಾಗ ಇಲ್ಲ. ಹಾಗಾಗಿ ಈ ಆನೆ ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ. ಕೆರೆಕಟ್ಟೆ ಭಾಗದಲ್ಲಿ ಬಂದು ಸಂಚಾರ ಮಾಡ್ತಿದೆ ಅಂತೆ. ನಾವು ಈ ಹಿಡಿದ ಆನೆ ನಮ್ಮ ನಿರಪರಾಧಿ ಆನೆನೋ ಅನಿಸ್ತಾ ನನಗೆ ಮನಸ್ಸಿಗೆ ಅನಿಸ್ತಾ ಇದೆ. ಆದರೆ ನಾನು ಅದರದ್ದು ಹೆಜ್ಜೆ ಗುರುತಿಟ್ಕೊಂಡಿದ್ದೆ, ಅದು ಹೆಜ್ಜೆ ಎಲ್ಲ ನೋಡಿದ್ರೆ ಅದೇ ಅನ್ನಿಸ್ತದೆ. ಆದರೆ ಅದರಷ್ಟೇ ದೊಡ್ಡದು ಇದ್ರೂ ಇರ್ಬೋದು ಈ ಆನೆ. ಅವತ್ತು ಸ್ವಲ್ಪ ಆನೆ, ಆ ದೊಡ್ಡ ಕಾಡು, ಅದರೊಳಗೆ ಏನು ಯಾರು ಆನೆ ಕೊಂದರು, ಯಾ ಅಂದರೆ ಯಾವ ಯಾರು ಆನೆ ಕೊಂದ್ರಲ್ಲ, ಯಾವ ಆನೆ ಮನುಷ್ಯರನ್ನ ಕೊಲ್ತು ಇವೆರಡರಲ್ಲಿ ಅಂತ ಯಾರಿಗೂ ಗೊತ್ತಿಲ್ಲ, ಅದು ದೇವ್ರಿಗೆ ಗೊತ್ತು. ಹಾಗಾಗಿ ನಾನು ಮತ್ತೆ ಹೇಳಿದೆ, ನಾನು ಹಿಂದೆ ಹೇಳಿದ್ದೆ, ಸತ್ತು ಅದರ ಮಾರನೇ ದಿವಸನೇ ಆ ಊರಿಗೆ ಹೋಗಿ ಆನೆ ಸಾಯಿಸಿದ ಜಾಗಕ್ಕೆ, ಆನೆ ಯಾರನ್ನ ಮನುಷ್ಯರು ಸಾಯಿಸಿದ ಜಾಗಕ್ಕೆ ಕೆಲವೇ ದಿವಸದಲ್ಲಿ ಮತ್ತೆ ಭೇಟಿ ಕೊಡ್ತದೆ. ನೀವು ಸ್ವಲ್ಪ ಸಾಯಂಕಾಲ ಜಾಸ್ತಿ ತಿರುಗಬೇಡಿ, ಈಗ ಬೇರೆ ಬೇಗ ಕತ್ತಲೆ ಆಗ್ತಾ ಉಂಟು, ಹಗಲು ಕಡಿಮೆ ರಾತ್ರಿ ಜಾಸ್ತಿ ಅಂತ ಹೇಳಿದ್ದೆ. ಈಗ ನೋಡಿದ್ವಿ ಈ ಆನೆ ಮತ್ತೆ ಅದೇ ಜಾಗಕ್ಕೆ ಭೇಟಿ ಕೊಟ್ಟತೆ ಅಂದರೆ ಸ್ವಲ್ಪ ನಮಗೂ ಸಂಶಯ ಬರ್ತದೆ. ಇರಲಿ, ಅಲ್ಲ ಹಾಗಾಗಿದೆ. ಆದರೆ ಇಲ್ಲಿ ಭೀಮ್ಗೆ ಮತ್ತೆ ದಿನ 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 ಮದ ಉಕ್ಕೇರ್ತಾ ಇದೆ, ಇಳಿತಾ ಉಂಟು. ಅದು ವಿರಹ ವೇದನೆಯಲ್ಲೂ ಉಂಟು, ಸೋಲಿನಲ್ಲಿ ಹೋರಾಟದ ಬಗ್ಗೆ ಕೋರೆ ಕಳ್ಕೊಂಡಿದ್ದು ಉಂಟು ಮನಸ್ಸಲ್ಲಿ. ಆನೆಗಳು ಹುಟ್ಟಿನಿಂದಲೇ ಅವುಗಳ ಹೆರಿಡಿಟಿ, ಅವುಗಳ ಜೀನಲ್ಲಿ ಅದು ಇದರಲ್ಲೇ ಬರುತ್ತೆ, ಡಿ ಎನ್ ಎ ಇದರಲ್ಲೇ. ಅಲ್ಲಿ ಸೇಡ್ ತೀರಿಸ್ಕೊಳೋ ಮನೋಭಾವನೆ ಆನೆಗಳಿಗೆ, ಮನುಷ್ಯರ ಥರನೇ ಆನೆಗಳಿಗೆ. ಮತ್ತೆ ಭೀಮಾ ಗ್ಯಾರಂಟಿ ಇನ್ನೊಂದು ಹದಿನೈದು ದಿವಸ ತಿಂಗಳಲ್ಲಿ ಮತ್ತೆ ಎಂಟ್ರಿ ಕೊಡ್ತಾನೆ. ಅಷ್ಟೊತ್ತಿಗೆ ಅಲ್ಲಿ ಮದ ಇಳಿಯುತ್ತದೆ, ಅವನು ಬಹುಶಃ ಆ ಗುಂಪು ಬಿಟ್ಟು ಹೋಗ್ಬೋದು, ಇವನು ಬಂದು ಅಲ್ಲಿಗೆ ಹೋಗಿ ಸೇರ್ಕೋಬಹುದು. ಅಂತ ಭಯಂಕರ ಒಂದು ಭಾರಿ ದೊಡ್ಡ ಒಂದು ಆನೆ ಬಂದಿದೆ ಅಂತೆ. ಅದರ ಕೋರೆಗಳು ಮಾರುದ್ದ ಇದ್ದಾವೆ ಅಂತ ನನಗೆ ಸುದ್ದಿ ಬರ್ತಾ ಇದೆ. ಆದರೆ ಅವು ಪಶ್ಚಿಮ ಘಟ್ಟಗಳಿಗೆ ಹೋಗ್ಬಿಡ್ತವೆ. ಪಶ್ಚಿಮ ಘಟ್ಟದೊಳಗೆ ನಾವು ಹೋಗಂಗಿಲ್ಲ, ಹೋದ್ರು ವಾಪಸ್ ಬರೋದು ಕಷ್ಟನೇ ಅಂತ ಥಿಕ್ ಫಾರೆಸ್ಟು. ಈಗ ನಮ್ಮಲ್ಲೂ ಬಿ ಅದೇ ಈಗ ಏನು ಊರ್ ಕಾಡಾನೆಗಳಿದಾವಲ್ಲ, ಊರೊಳಗಿರೋವೆಲ್ಲ ನಾವು ಊರ್ ಕಾಡಾನೆ ಅನ್ನೋದು. ಅದರಲ್ಲಿ ಭೀಮನಿಂದ ಹಿಡಿದು ಎಲ್ಲ ಅಮ್ಮದವರೆಲ್ಲ ಇದಾರಲ್ಲ, Beetamma, Bhuvaneshwari Amma, old belt, Beetamma original two ಮತ್ತು ಬೀಟಮ್ಮ ಒಂದು, ಎಲ್ಲ ಆನೆಗಳು ಅವನ್ನೆಲ್ಲ ನಾವು ಊರ್ ಕಾಡಾನೆ ಗುಂಪಿಗೆ ಸೇರಿಸಿವಿ. ನಮ್ಮಲ್ಲಿ ಕೇವಲ ಈ ಆನೆಗಳು ಮಾತ್ರ ಅಲ್ಲ, ಹೇಳಿದ್ನಲ್ಲ, ಪಶ್ಚಿಮ ಘಟ್ಟ ಭಾಗದಲ್ಲಿ ನಮ್ಮ ಹಾನುಬಾಳು ಹೋಬಳಿಯಲ್ಲಿ ಸುಮಾರು ಒಂದು ಹತ್ತಿಪ್ಪತ್ತು ಆನೆಗಳಿದೆ. ಆಮೇಲೆ ಆ ಕಡೆ ಬಿಸಿಲೆಘಾಟ್ ಬಾರ್ಡ್ರಲ್ಲಿ, ಆಮೇಲೆ ಯಸಳೂರು ಭಾಗ ಅಂದರೆ ಅಲ್ಲಿ ಹೆತ್ತೂರು ಭಾಗ, ಅಲ್ಲಿ ಒಂದು ಹೊಂಗಡಹಳ್ಳಿ ಅಂತ ಒಂದು ಊರಿದೆ, ಕಾಗಿನಹರೆ ಅಂತ ಒಂದು ಊರಿದೆ. ಅವೆಲ್ಲ ವೆಸ್ಟರ್ನ್ ಘಾಟ್ ಬಾರ್ಡ್ರ್ ಬಾರ್ಡ್ರ್ ಒಳಗಿರೋ ಹಳ್ಳಿಗಳು. ಅಲ್ಲೆಲ್ಲ ಸೇರಿದೆ ಈಗ ಹೆಚ್ಚು ಕಡಿಮೆ ನೂರಕ್ಕೂ ಹೆಚ್ಚು ಆನೆಗಳು ನಮ್ಮ ಸಕಲೇಶ್ಪುರ ಇಲ್ಲ ಆಲೂರು, ಬೇಲೂರು ಅಂತೂ ಒಟ್ಟಾರೆ ಹಾಸನ ಜಿಲ್ಲೆ ಒಳಗೆ ಇವೆ. ಆಮೇಲೆ ಅಲ್ಲಿ ಆ ಕಡೆಯಿಂದ ಹೇಮಾವತಿ ನದಿ ದಾಟಿ ಕೊಡಗಿನ ಕಡೆಯಿಂದ ಬಂದ ಆನೆಗಳು ಇಲ್ಲಿಗೆ ಬರ್ತವೆ. ಅದು ಕೊಡಗಿನ ಆನೆ ಅಂತೇಳಿ ಹೇಳೋಕ್ಕಾಗಲ್ಲ, ಇಲ್ಲ ಕೇರಳದಿಂದಲೂ ಬಂದಿರ್ಬೋದು, ತಮಿಳ್ನಾಡಿಂದ ಬಂದಿರ್ಬೋದು, ಅವು ಭೇಟಿ ಕೊಡ್ತಾ ಇದ್ದಾವೆ. ಹೆಚ್ಚು ಕಡಿಮೆ ನೂರಕ್ಕೂ ಹೆಚ್ಚು ಆನೆಗಳು ನಮ್ಗೆ ಈಗ ನಮ್ಮ ಸ ನಮ್ಮ ಹಾಸನ ಜಿಲ್ಲೆಯಲ್ಲಿ ಇವೆ. ಈ ಕಡೆಯಿಂದ ಚಿಕ್ಕಮಗಳೂರು ಭಾಗದಿಂದಲೂ ಆನೆಗಳು ನಮಗೆ ಭೇಟಿ ಕೊಡ್ತವೆ ನಮ್ಮಲ್ಲಿಗೆ. ಅಲ್ಲಿ ಮುತ್ತೋಡಿಯಿಂದ ಇರ್ಬೋದು, ಇಲ್ಲ ಭದ್ರಾ ಆನೆಗಳು ಇರ್ಬೋದು. ಭದ್ರಾ ಆನೆಗಳು ತುಂಬ ಎತ್ತರ ಇರ್ತವೆ, ಉದ್ದ ಉದ್ದ ಕೋರೆಗಳು, ಅದರದ್ದು ಬ್ರೀಡೇ ಬೇರೆ ಭದ್ರಾ ಆನೆಗಳು. ಆಮೇಲೆ ಬನ್ನೇರುಘಟ್ಟದಿಂದ ಆನೆಗಳು ಬಂದು ಹೋಗ್ತವೆ ನಮ್ಮಲ್ಲಿಗೆ. ಹೀಗೆ ಒಂದು ನೂರಕ್ಕೂ ಹೆಚ್ಚು ಆನೆಗಳು ಈಗ ಸದ್ಯಕ್ಕೆ ವೆಸ್ಟ್ ಪಶ್ಚಿಮ ಘಟ್ಟದ ಆನೆಗಳು ಮತ್ತು ನಮ್ಮ ಊರ್ ಕಾಡಾನೆಗಳು, ಊರ್ ಕಾಡಾನೆಗಳೇ ಒಂದು ಅರವತ್ತರ ಮೇಲಿದೆ. ಇಷ್ಟು ಆನೆಗಳು ನಮ್ಮಲ್ಲಿವೆ. ಆದರೆ ಭೀಮಗೆ ಈಗ ದಿನ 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 ಜಾಸ್ತಿ ಆಗ್ತದೆ. ಆಮೇಲೆ ಸಿಂಗಲ್ ಕೋರೆ ಹೊಡೆತಗಳು ಡಬಲ್ ಕೋರೆಕ್ಕಿಂತ ಸಿಂಗಲ್ ಕೋರೆ ಹೊಡೆತಗಳು ಜೋರು ಬೀಳೋ ಚಾನ್ಸ್ ಇದೆ. ಯಾಕೆಂದರೆ ಅದು ಏಕಾಏಕಿ ಅದು ಎಲ್ಲಿಗಾರು ಚುಚ್ಚಿಗೆ ಒಂದು ಹೋಗ್ಬೋದು ಒಂದೇ. ನಾವು ಇಲ್ಲಿ ಜಾವ್ಲಿನ್ ಎಸಿತೀವಲ್ಲ, ಜಾವ್ಲಿನ್ ಅಂದರೆ ಬರ್ಜಿ ಅಂತ ಈಟಿ, ಆ ಥರ ಚುಚ್ಚಿನ ಸಾಧ್ಯತೆಯೂ ಇದೆ. ಆದರೆ ಹೋರಾಟ ನಡೆಯಲ್ಲ. ಯಾಕೆಂದರೆ ಭೀಮಾ ಇನ್ನೊಂದು ತಿಂಗಳ ಹದಿನೈದು ದಿವಸದಲ್ಲಿ ಅಲ್ಲಿಗೆ ಹೋದರೆ ಎಲ್ಲ ವಾಸಿ ಮಾಡಿಕೊಂಡು ಅಷ್ಟೊತ್ತಿಗೆ ಅಲ್ಲಿ ಮದ ಇಳಿದಿರೋದ್ರಿಂದ ಅದು ಗುಂಪೆ ಬಿಟ್ಟು ಹೋಗೋ ಚಾನ್ಸು ಇರ್ಬೋದು. ಇಷ್ಟು ಆಗಿದೆ.